ಬೆಂಗಳೂರಿನ ನ್ಯಾಷನಲ್ ಕಾಲೇಜ್ ಆವರಣದಲ್ಲಿ ಜರುಗುತ್ತಿರುವ ಇಪ್ಪತ್ತೈದನೇ ವರ್ಷದ ಬೇಳೆ ಮೇಳ ಕಾರ್ಯಕ್ರಮ ಸರ್ ಇದು ವರ್ಷ ಬೇಳೆ ಮೇಳ ಈ ವರ್ಷ ಸೊ ತುಂಬಾ ಅದ್ಭುತಿಯಾಗಿ ನಾವು ಮತ್ತು ಮತ್ತೆ ತಾರೀಕು ಡಿಸೆಂಬರ್ ಆಯಿತು ಹತ್ತು ದಿನಗಳ ಕಾಲ ನಡೆಯುತ್ತೆ ನ್ಯಾಷನಲ್ ಇದು ಹತ್ತನೇ ತಾರೀಕು ಜನವರಿ ಲಾಸ್ಟ್ ಅಂದರೆ ಬೆಳಿಗ್ಗೆ ಹತ್ತು ಮೂರು ಗಂಟೆಯಿಂದ ರಾತ್ರಿ ಹತ್ತು ಗಂಟೆವರೆಗೂ ನೂರ ಇಪ್ಪತ್ತೈದು ವೆರೈಟಿ ಅವರೇ ಎಲ್ಲ ಥರ ತಿನಿಸುಗಳನ್ನ ಮಾಡ್ತಾ ಇದ್ದೀವಿ ಸೊ ಈ ವರ್ಷ ಸ್ಪೆಷಲ್ ಏನಂದರೆ ಅವರೆಕಾಳಿನ ಪಾಸ್ತಾ ಅವ್ರೆ ಸೂಪ್ ಅವರೆಕಾಳು ಐಸ್ ಕ್ರೀಮ್ ಸೊ ಅದನ್ನು ಬಿಟ್ಟು ಅವರೆಕಾಳು ದೋಸೆ ವಡೆ ಎಲ್ಲ ನಿಮಗೆ ಗೊತ್ತಿರೋದೇ ಇಷ್ಟು ವರ್ಷದಿಂದ ನಡೀತಾ ಬಂದಿದೆ ಸೊ ಈ ವರ್ಷ ಮಳೆ ಜಾಸ್ತಿ ಆಗಿರೋದ್ರಿಂದ ನಮ್ಮ ಅಂಗಡಿಯಲ್ಲಿ ಬೆಳೆ ಕಡಿಮೆ ಆಗಿದೆ ಸೊ ಒಂದು ಸ್ವಲ್ಪ ಬೆಲೆ ಸಹ ಅವರೇ ಹೆಚ್ಚಾಗಿದೆ ಸೊ ಆದ ಕಾರಣಕ್ಕೆ ರೈತರಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಸೊ ಇಪ್ಪತ್ತೈದನೇ ವರ್ಷ ವಾಸವಿ ಅವರೇ ಬೆಳೆ ಮೇಳ ಎಲ್ಲರೂ ಬಂದ್ ನನ್ನ ಹೆಸರು ಸ್ವಾತಿ ವಾಸವಿ ಸರ್ ಹೇಗಿದೆ ಸರ್ ಇದು ನಾನು ಬರ್ತಿರೋದು ಸುಮಾರು ಒಂದು ಐದನೇ ಸರಿ ಬರ್ತಾ ಇದ್ದೀನಿ ಸಿಕ್ಕಾಪಟ್ಟೆ ಖುಷಿ ಇದೆ ಪ್ರತಿ ವರ್ಷಕ್ಕಿಂತ ಈ ವರ್ಷ ತುಂಬ ಚೆನ್ನಾಗಿ ಮಾಡಿದ್ದಾರೆ ಡಿಫ್ರೆಂಟ್ ಡಿಫ್ರೆಂಟ್ ಐಟಮ್ಸ್ಗಳು ಮೇಜರಾಗಿ ತುಂಬ ಖುಷಿ ಆಗೋದೇನು ಅಂದರೆ ಅವರೇ ವೇಳೆ ಅನ್ನೋದು ಅವರೇ ಕಾಳು ಅನ್ನೋದು ಮಾಗಡಿಯಿಂದ ಮಾಗಡಿಗೆ ತುಂಬ ಫೇಮಸ್ಸು ಸೊ ಮಾಗಡಿಯಿಂದ ಇಲ್ಲಿ ಸುಮಾರು ಐಟಮ್ಸ್ ಬಂದಿದೆ ಅದೊಂದು ತುಂಬ ಖುಷಿ ನಮ್ಮ ಮಾಗಡಿ ಹೆಸರು ಇಲ್ಲೆಲ್ಲ ಕರೆದಾಡ್ತಿದ್ದೆಲ್ಲ ಅದು ಅದನ್ನು ಸಿಕ್ಕಾಪಟ್ಟೆ ಖುಷಿ ಇದೆ ನಾವು ಸುಮಾರು ಐಟಮ್ಸ್ ತಿಂದ್ವಿ ತುಂಬ ಚೆನ್ನಾಗಿದೆ ನೀವು ನೀವು ನೀವೆಲ್ಲರೂ ಕೂಡ ಪ್ರತಿ ವರ್ಷ ಬನ್ನಿ ಎಂಜಾಯ್ ಮಾಡಿದ್ವಿ ಚೆನ್ನಾಗಿದೆ ಅವರೇ ಕೂಡ ಥ್ಯಾಂಕ್ ಯು ನನ್ನ ಹೆಸರು ಹರೀಶ್ ಅಂತ ನಂದು ಮಗಡಿನೇ ಸ್ವಂತವರು ಮಾಗಡಿನೇ ಬಂದ एक को ना एक को ना मिटा दो ಸರಿ ಸ್ವೀಟ್ ಜಾಮೂನ್ ಅಣ್ಣ ಆ ಮೇಡಮ್ ಒಂದು ಜಾಮೂನ್ ಈ ಅವರೇ ಬೇಳೆ ಮೇಳವನ್ನು ವಾಸವಿ ಕಂಡಿವೆಣಸವರು ಸುಮಾರು ಇಪ್ಪತ್ತೈದು ವರ್ಷದಿಂದ ನೆಟ್ಸ್ಕೊಂಡು ಬರ್ತಿದ್ದಾರೆ ಅದರಲ್ಲೂ ಮಾಗಡಿ ಅವರೇ ಬೇಳೆ ಮೇಳ ಮಾಡ್ತಾ ಇರೋದು ತುಂಬ ನಮ್ಮ ತಾಲೂಕಿಗೆ ತುಂಬ ಸಂತೋಷದ ವಿಚಾರ ನಾವು ಸುಮಾರು ಒಂದು ಆರು ಏಳು ವರ್ಷದಿಂದ ಈ ಮೇ ಬೇಳೆ ಮೇಳ ಭಾಗ ಭಾಗವಹಿಸಿ ಸುಮಾರು ರೈತರುಗಳು ಸಹ ಇಲ್ಲಿ ಸನ್ಮಾನ ಮಾಡಿದ್ದಾರೆ ಬೇಳೆ ಮೇಳದಲ್ಲಿ ಇಲ್ಲಿ ಮಾಗಡಿ ಅವರೇ ಬೇಳೆ ತ ತಗೊಂಡ್ಬಂದು ಸುಮಾರು ಥರದ ತಿನಿಸುಗಳನ್ನ ಮಾಡಿರ್ತಾರೆ ಎಷ್ಟೋ ಸಾರ್ವಜನಿಕರು ಪಾಪ ವಯಸ್ಸಾದ ಹಿರಿಯರು ಎಲ್ಲರೂ ಮಕ್ಕಳು ಎಲ್ಲ ಸವಿಯುತ್ತಿದ್ದಾರೆ ಇದು ಹೀಗೆ ಮುಂದುವರ್ಸ್ಕೊಂಡೋಗ್ಲಿ ನಮ್ಮ ಮಾಗಡಿ ಇನ್ನು ರಾಷ್ಟ್ರ ಮಟ್ಟಿಗೆ ರಾಜ್ಯದ ರಾಜ್ಯದಲ್ಲಿ ಬೆಳೆದ ರಾಷ್ಟ್ರಮಟ್ಟಿಗೆ ಮಾಗಡಿ ಅವರೇ ಬೇಳೆ ಮೇಳ ಇನ್ನೂ ಇನ್ನೂ ಉತ್ತಂಗಕ್ಕೆ ಏರಲಿ ಅಂತ ಆಶಿಸ್ತೀನಿ ಅದರ ಜೊತೆಗೆ ಏನು ಇವತ್ತು ಸಾರ್ವಜನಿಕರು ಇರ್ಬೋದು ಮಾ ನಮ್ಮ ಕೆಂಪೇಗೌಡರ ನಾಡು ಹುಟ್ಟಿರ್ತಕ್ಕಂಥ ಎಲ್ಲ ಸಾರ್ವಜನಿಕರು ಮತ್ತು ಸ್ವತ್ಪಜಗಳಲ್ಲಿ ದಯವಿಟ್ಟು ಈ ಬೇಳೆ ಮೇಳಕ್ಕೆ ಭಾಗವಹಿಸಿ ಇಲ್ಲಿನ ಸಿವಿರ ಸವಿದು ನೋಡಿ ಒಂದು ಸಾರಿ ನಿಮಗೆ ಗೊತ್ತಾಗುತ್ತೆ ಇಪ್ಪತ್ತೈದು ವರ್ಷದಿಂದ ಬಂದಿದ್ದಾರೆ ಇನ್ನೂ ಶುಭವಾಗಲಿ ಮುಂದೆ ಇನ್ನೂ ಇದೇ ಥರ ನಡ್ಸ್ಕೊಂಡು ಹೋಗ್ಲಿ ಅಂತ ಆಶಿಸ್ತೀನಿ